ಹಾಯ್ ಅಜ್ಜಿ. ಅಯ್ಯೋ, ಅಜ್ಜಿ ಅಂದ್ರಪ್ಲೆ ಮಾರಿ ಆ ಕಡೆ ತಿರ್ಗಿಸ್ದಾರಪ್ಪ ಅವರು. ಬಕ್ಕುಳ್ ಶಾಂತಿ ಜಾಗ ಐತ್ರಿ ಇಲ್ಲಿ. ನನಗೆ ಚೀರಾಡಂಗೆ ಮನಸ್ಸಲ್ಲತ್ತಿತ್ತು, ಬಟ್ ಏನು ಮಾಡ್ತೀರಿ, ಒದ್ಯಾಂಗ್ರ ಅಂತ ಗಪ್ಪಾಗಿ ಹೊಂಟೇನ್ರಿ ಮುಂದೆ.
ಇದೊಂದು ನೀರಿನ ಬಾಟಲ್, ಇದು ಎಷ್ಟ್ರದ್ದು ಇರ್ಬೋದ್ರಿ? 150 ರೂಪಾಯಿ ಇದ್ರ ಬಿಲ್ ನೋಡ್ರಿ. ಇಷ್ಟು ಉದ್ದು ಕೊಟ್ರ. ಇದ್ರೊಳಗ ಒಂದು ತಿಂಗಳದ ನಮ್ಮ ಮನಿದು ರೇಷನ್ ಆತದ, ಅಷ್ಟು ಉದ್ದು ಬಿಲ್ ಅದ.
ನಮಸ್ಕಾರ ನಗಾಡುವಂಥ ಮನಸ್ಸುಗಳಿಗೆ, ನಾನು ನಿಮ್ಮ ಪ್ರೀತಿಯ YLP. ನನ್ನ ಉದ್ದೇಶ ನಿಮ್ಮನ್ನೆಲ್ಲ ನಗಿಸುವಂಥದ್ದು. ಇವತ್ತು ಗುಲ್ಬರ್ಗ ಟು ಒಮನ್ ಹೊಂಟೀನಿ. ಅಂದ್ರೆ ಇಲ್ಲಿದ್ದು ಡೈರೆಕ್ಟ್ ಒಮನ್ ಅಲ್ಲ, ಬೆಂಗಳೂರು ಹೋಗಿ ಸ್ಟೇ ಮಾಡಿ ಅಲ್ಲಿಂದ ಫ್ಲೈಟ್ ಅದ, ಒಮನ್ಗೆ ಹೊಂಟೀನಿ. ನಿಮ್ಗೆ ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತೀನಿ, ಹಾಗೆ ನೋಡ್ತಾ ಇರ್ರಿ. ನಮಸ್ಕಾರ. ಬೆಂಗಳೂರು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನಾಗ ಬಂದು ಇಳಿದೀವಿ ರೀ. ಜಸ್ಟ್ ಮುಂದಕ್ಕೆ ಹೊಂಟೀವಿ. ನಮ್ಮ ಗಾಂಧಿ ತಾತ ಚಸ್ಮಾ ಇರ್ಲಾರ್ದೆ ಕೂತಿರು. ಸ್ವಲ್ಪ ಕನ್ಫ್ಯೂಸ್ ಆದನ ಅವರೇ ಅದಾರ ಇಲ್ಲತ್ತಿ. ಆಮೇಲೆ ಖೂನ ಸಿಕ್ಕರು. ಮೆಜೆಸ್ಟಿಕ್ಲಿಂದ ಸೀದಾ ನಾವು ಬೆಂಗಳೂರು ಏರ್ಪೋರ್ಟ್ ಕಡೆ ಹೊಂಟೀವಿ ನೋಡ್ರಿ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ಬೇಕು ನೋಡ್ರಿ. ಇದು ಬೆಂಗಳೂರು ಏರ್ಪೋರ್ಟ ಔಟ್ ಸೈಡ್ ಹೊರಗಿಂದ ಇಲ್ಲಿ ಎಲ್ಲ ಡ್ರಾಪ್ ಪಿಕಪ್ ಎಲ್ಲ ಇಲ್ಲಿ ಆತವ್ರಿ. ಹೊರಗಿನ ಲುಕ್ಕೇ ಈ ಥರ ಅದ, ಇನ್ನು ಒಳಗೆ ಹೆಂಗಿರ್ಬೋದು ನೋಡಿದ್ರೆ ಒಂಥರ ನೋಡ್ತಾ ಇರ್ಬೇಕು ಅನಿಸ್ತದ, ಆ ಥರ ಅದ ಏರ್ಪೋರ್ಟ. ಸೀದಾ ಒಳಗೆ ಬಂದೇವು ನೋಡ್ರಿಪ್ಪ ನಾವು, ಯಾಕಂದ್ರೆ ಮೊದಲೇ ಲೇಟ್ ಆಗಿತ್ತು. ಸ್ವಲ್ಪ ಪಾಸ್ಪೋರ್ಟ್ ಎಲ್ಲ ವೆರಿಫಿಕೇಷನ್ ಮಾಡ್ಕೋಬೇಕಲ್ರಿ. ಒಳಗೆ ಬಂದೀವಿ. ಇದು ಒಳಗಿಂದ ವ್ಯೂ ನೋಡ್ರಿ, ಇದು ಯಾವ ಥರ ಅದ. ಪೂರ ನಮ್ಮ ಕಲ್ಚರ್ ಎತ್ತಿಟ್ರ, ಎತ್ತಿ ಹಿಡ್ದಾರ. ಮಸ್ತ್ ಅನಿಸ್ತದ ನೋಡ್ಲಾಕ್ರೆ, ಎರಡು ಕಣ್ಣು ಸಾಲದು. ಇಲ್ಲಿ ನೋಡ್ರಿ, ಟಿಕೆಟ ಪಾಸ್ಪೋರ್ಟ್ ವೆರಿಫಿಕೇಷನ್ ಮಾಡಿ ಒಳಗೆ ಬಿಡ್ತಾರೆ. ಇದು ನೋಡಿ ಏನು ನಜಾರ ಅದ, ವಾ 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 ವಾ. ಏರ್ಪೋರ್ಟ್ನಾಗ ನಡ್ಬರ್ಕ ಇದು ಒಂದು ಸೀನ್ರಿ ಇಟ್ಟಾರ್ರಿ, ಮಸ್ತ್ ವ್ಯೂ ಅದ ರೀ. ಯಾರ್ರೀ ಇದ್ರಕ್ಕಿಂತ ಮೊದಲು ಏರ್ಪೋರ್ಟ್ಗೆ ಬಂದಿರಂದ್ರೆ ಕಮೆಂಟ್ ಮಾಡಿರಿ, ಬಂದಿಲ್ಲ ಅಂದ್ರೆ ಒಂದು ಸಾರಿ ನೋಡಿರಿ, ಹೋಗೋ ಕೋಶಿಸ್ ಮಾಡಿರಿ. ವಿಡಿಯೋನಾಗ ಹೆಂಗೆ ಅನ್ಸಕತ್ತದ ಹೇಳ್ರಿ. ಓಕೆ, ಆದಷ್ಟು ಪ್ರಯತ್ನ ಮಾಡತ್ತೀನಿ ತೋರ್ಸೋದು. ಇವ್ರು ನಮ್ಮ ಅಣ್ಣ ನನ್ನ ಜೊತೆಗೆ ಹೊಂಟ್ರ. ಇಲ್ಲಿ ಇವ್ರು ಏನೋ ಗದ್ದಲ ಎಬ್ಸ್ಯಾರತ್ ನೋಡಕತ್ತಿದ್ರಿ. ಆಮೇಲೆ ಅನ್ನಿಸ್ತು ಗೇಮ್ ಆಡಕತ್ತಾರ ಇವ್ರು ಅಂದು. ಹಂಗೆ ಮುಂದೆ ಹೊಂಟೇವ್ರಿ. ಮುಂದೆ ಹೋಗೋ ಹೊತ್ನಾಗ ಇಲ್ಲಿ ನೋಡ್ರಿ, ನಮ್ಮದು ಫ್ಲೈಟ್ ಯಾವ ಟೈಮಿಗೆ ಅದ ಮತ್ತು ಯಾವ ಗೇಟಿಗೆ ಹತ್ತದ, ಎಷ್ಟು ನಂಬರ್ ಗೇಟಿಗೆ ಹತ್ತದ, ಎಲ್ಲ ಡೀಟೇಲ್ಸ್ ಇರ್ತದೆ ಇಲ್ಲಿ. ಇದು ನೋಡ್ಕೊಂಡು ಮುಂದೆ ಹೊಂಟ್ರಿನ. ಇದು ನೋಡ್ರಿ, ಬೆಂಗಳೂರು ಡ್ಯೂಟಿ ಫ್ರೀ ಅಂತ ಬೋರ್ಡ್ ನೋಡಿದ್ರಲ್ಲ, ಇದು ಇಂಪಾರ್ಟೆಂಟ್. ಯಾಕಂದ್ರೆ ಪ್ರತಿಯೊಂದು ಏರ್ಪೋರ್ಟ್ ಒಳಗೆ ಇದು ಇದ್ದಿರ್ತದೆ ಡ್ಯೂಟಿ ಫ್ರೀ ಅಂತ. ಅಲ್ಲಿಂದ ನೀವು ಏನೇ ಪರ್ಚೇಸ್ ಮಾಡಿದ್ರಂದ್ರೆ ಆಲ್ಕೋಹಾಲ್ ಆಗಲಿ ಯಾವುದೇ ವಸ್ತು ಆಗಲಿ, ಅದು ನೀವು ಫ್ಲೈಟ್ನಾಗ ಆರಾಮ್ಸರಿ ಒಯ್ಬೋದು. ಬೇರೆದು ಹೊರಗಿಂದ ಆಲ್ಕೋಹಾಲ್ ಅದು ಒಯ್ಯಪ್ಲೇ ಇಲ್ಲ. 250 ml ತನಕ ಲಿಕ್ವಿಡ್ ಒಯ್ಬೋದು ನೀವು. ಇಲ್ಲಿಂದ ಪರ್ಚೇಸ್ ಮಾಡಿ ನೀವು ಫ್ಲೈಟ್ನಾಗ ಕ್ಯಾರಿ ಮಾಡ್ಬೋದು. ಮತ್ತು ಯಾವುದೇ ವಸ್ತು ಇಲ್ಲಿ ತಿನ್ನೋ ದಿನಸಾಗಲಿ ಯಾವ್ದು ಭೀ ಸಿಗ್ತದೆ, ಯಾವ್ದು ಭೀ ತೊಗೋಬೋದು. ಡ್ಯೂಟಿ ಫ್ರೀ ಅಂದ್ರೆ ಅದ್ರದ್ದು ಯಾವುದೇ ರೀತಿ ನೀವು ಲಗೇಜ್ ಅದು ಮಾಡಂಗಿಲ್ಲ, ಹ್ಯಾಂಡ್ ಬ್ಯಾಗ್ನಾಗ ಒಯ್ಬೋದು ನೀವು ಆರಾಮ್ಸರಿ.
ಬಕ್ಕುಳ್ ಶಾಂತಿ ಜಾಗ ಐತ್ರಿ. ಇಲ್ಲಿ ನನಗೆ ಚೀರಾಡಂಗೆ ಮನಸ್ಸಲ್ಲತ್ತಿತ್ತು, ಬಟ್ ಏನು ಮಾಡ್ತೀರಿ, ಒದ್ಯಾಂಗ್ರ ಅಂತ ಗಪ್ಪಾಗಿ ಹೊಂಟೇನ್ರಿ ಮುಂದೆ. ಇಲ್ಲಿ ಅದ ನೋಡ್ರಿ ಮೇನ್ ಇಂಪಾರ್ಟೆಂಟ್ ನಮ್ಮ ಮಂದಿಗೆ. ಪೂರಾ ಆಲ್ಕೋಹಾಲ್ ಅದ ನೋಡ್ರಿ ಇದು, ಪೂರಾ ಆಲ್ಕೋಹಾಲ್ ಸೆಕ್ಷನ್. ಒಂದೊಂದು ನೋಡಿದ್ರು ನನಗಿಂತ ದೊಡ್ಡ ಬಾಟ್ಲಿ ಅವ ರೀ ಅವು. ಹಿಂಗೆ ಬಾಟ್ಲಿಗೆ ನೋಡಿ ಮುಂದೆ ಹೊಂಟಿದ್ರಿ. ಇಲ್ಲಿ ಏರ್ಪೋರ್ಟ್ನಾಗ ಆನಿ ಯಾಕೆ ನಿಂತದ ಅಂತ ನೋಡ್ದೆ. ಮತ್ತು ಆಮೇಲೆ ಅನ್ನಿಸ್ತು ರೀ ಡೂಪ್ಲಿಕೇಟ್ ಆನಿ ಅದ. ಯಾಕಂದ್ರೆ ಅಂಬಾರಿ ಹೊತ್ಕೊಂಡು ನಿಂತಿತ್ತದು. ಅಂಬಾರಿ ಹೊತ್ಕೊಂಡು ಇಲ್ಲಿ ಒಳಗೆ ಏರ್ಪೋರ್ಟ್ನಾಗ ಹೆಂಗೆ ಬರ್ತದಪ್ಪ ಅಂತ ವಿಚಾರ ಮಾಡಿದೆ ರೀ. ನೋಡ್ರಿ ಹೋಗೋ ಮುಂದಕ್ಕೆ. ಈ ಗಾಡಿಗಳು ನೋಡ್ರಿ, ಏರ್ಪೋರ್ಟ್ ಒಳಗೆ ಇವು ಗಾಡಿಗಳು ಇರ್ತಾವ. ಇವಂಗ ನಡೆಯೋದು ಅಲ್ಲಿಲ್ಲಂದ್ರೆ ಇವ್ರು ಒಯ್ದು ಫ್ಲೈಟ್ ಗೇಟ್ ತನಕ ಬಿಡ್ತಾರೆ ರೀ. ಇವ್ರು ಯಾಕೋ ಅಂಜಾಗತ್ತಾರ ನಾವು ವಿಡಿಯೋ ಮಾಡೋದು ನೋಡಿ.
ನಾವು ಮುಂಬೈ ಏರ್ಪೋರ್ಟ್ ಎಲ್ಲ ಓಡಾಡಿದ್ದೀವಿ, ಬೆಂಗಳೂರು ಏರ್ಪೋರ್ಟ್ ಫಸ್ಟ್ ಟೈಮ್. ಹೆಂಗಿದೆ ಅಂತ ನಾನು ಎಕ್ಸ್ಪೆರಿಮೆಂಟ್ ಮಾಡಿರಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಖುಷಿ ಆಗ್ತಾ ಇದೆ. ಒಂದು ನಮ್ಮ ಕಲ್ಚರ್ದು ಜಾಸ್ತಿ ಬಿಲ್ಡ್ ಮಾಡ್ಯಾರ, ಹಂಗೆ ನೋಡ್ಬೋದಲ್ಲ ನೋಡ್ರಿ. ನೋಡಪ್ಪ, ಪೂರ ಹಳ್ಳಿ ಮನೆ ಕಂಡಂಗೆ ಕಾಣುತ್ತೆ. ಫುಲ್ ಲುಕ್ ಗಿಚ್ಚದ. ನೋಡಿ ಮಕ್ಕಳ ಆಟ ಗಾಡಿ.
ಹಾಯ್ ಅಜ್ಜಿ. ಅಯ್ಯೋ ಅಜ್ಜಿ ಅಂದ್ರಪ್ಲೆ ಮಾರಿ ಆ ಕಡೆ ತಿರ್ಗಿಸ್ತಾರಪ್ಪ ಅವರು. ಯಾರಿವ ಹಾಯ್ ಎಲ್ಲತನ ಅಂದು. ಇಂಥವು ಎಲ್ಲ ನೋಡೋಕ್ಕೆ ಒಂಥರ ಮಜಾ ಕೊಡ್ತಾವ್ರಿ, ಫೀಲ್ ಬರ್ತದೆ, ಅದು ಹೇಳೋಕ್ಕಾಗಲ್ಲ, ಆ ಥರ ಫೀಲ್ ಅದ ಇವು ನೋಡೋದ್ರಾಗ ರೀ.
ನೋಡ್ರಿ, ನಡ್ಕೋತ ಹೋಗೋದು ಆ ಕಡೆದ, ಇದ್ರ ಮ್ಯಾಗ ಹೋಗಿ ನಿಂತ್ ಬಿಡೋದು. ಬಿಟ್ಟು ಸೋಂಬೇರಿಗಳಾಗ್ಬಿಟ್ಟಿವಿ. ಇಲ್ಲಿ ನಡ್ಕೋತ ಹೋಗಕ್ಕಾಗದ್ರೆ ಇದ್ರ ಮ್ಯಾಗ ನಿಂತೇ ಹೋಗೋದು. ಅಲ್ಲಿ ನೋಡ್ರಿ, ಎಲ್ಲ ಮ್ಯಾಲ ಅದ್ರ ಮ್ಯಾಗ ನಡೀತಾನ. ಒಟ್ಟ ಬೆಂಗಳೂರು ಏರ್ಪೋರ್ಟ್ ಗಿಚ್ಚ ಅದ ರೀ. ಈಗ ನಾವು ಬಂದೇವು ಬೋರ್ಡಿಂಗ್ ಗೇಟ್ D3ನಾಗ ಹೋಗ್ಬೇಕು ನಾವು. ಇಲ್ಲಿ D1 ಹಿಡ್ಕೊಂಡು D13 ತನ ಅದ. ಇವಾಗ ನಾವು ಹೋಗ್ಬೇಕು D3 ನೋಡಿ, D3 ಗೇಟಿಗೆ ಹೋಗ್ಬೇಕು ನಾವು. ಇದು ಏನ್ ಡಿಸೈನಿಂಗ್ ಅದ ರೀ, ಏನ್ ಗೊತ್ತಾಗಲ್ದಪ್ಪ. ಒಟ್ನಾಗ ನೋಡ್ರಿ D3 ಇಲ್ಲದ ನಮ್ಮ ಸೆಕ್ಷನ್. ಇಲ್ಲಿ ಬೋರ್ಡಿಂಗ್ ಆಗ್ತದ್ರಿ, ಫ್ಲೈಟ್ ಇಲ್ಲೇ ಆಗ್ತದ್ರಿ ಆ ಸೈಡ್.
ಇದು ನಾವು ಹೋಗೋ ಫ್ಲೈಟ್ ಅಲ್ರಿ, ಇನ್ನೂ ಅರ್ಧ ಗಂಟೆ ಟೈಮ್ ಅದ ನಮ್ದಕ್ಕೆ. ಬೇರೆ ಫ್ಲೈಟ್ ಅದ ರೀ ಇದು. ಇಲ್ಲಿ ನೋಡ್ರಿ ಹಂಗೆ ನಿಂತಾವ ನಮ್ಮ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ಎದುರು ಆಟೋಗಳು ನಿಂತಂಗೆ ಹಂಗೆ ನಿಂತಾವ ಫ್ಲೈಟ್ಗಳು ಸುತ್ತಮುತ್ತ.
ಇದೊಂದು ನೀರಿನ ಬಾಟಲ್ ಇದು ಎಷ್ಟ್ರದ್ದು ಇರ್ಬೋದ್ರಿ?
150 ರೂಪಾಯಿ ಇದ್ರ ಬಿಲ್ ನೋಡ್ರಿ. ಇಷ್ಟು ಉದ್ದು ಕೊಟ್ರ. ಇದ್ರೊಳಗ ಒಂದು ತಿಂಗಳದ ನಮ್ಮ ಮನಿದು ರೇಷನ್ ಆಗ್ತದೆ, ಅಷ್ಟು ಉದ್ದು ಬಿಲ್ ಅದ ಇದು. ಅದು ಮತ್ತ ಬರೀ ರೊಕ್ಕ ಕೊಟ್ರು ಕೊಡಂಗಿಲ್ಲ. ಮತ್ ನಿಮ್ ಪಾಸ್ಪೋರ್ಟ್, ಬೋರ್ಡಿಂಗ್ ಪಾಸ್ ಎರಡೂ ಬೇಕು. ಅದು ಇದ್ರ ನೀರ್ ಕೊಡ್ತಾರ. ನೀವು ಬರೀ ರೊಕ್ಕ ಕೊಟ್ರದ ನೀರಂತೂ ಸಿಗಲ್ಲ. <laughs> ಹಂಗದ ಇಲ್ಲಿ.
ನನಗ್ರಿ ಇವು ಏನವ ಅಂತ ಗೊತ್ತಾಗಲ್ಲಾಗ್ಯದ್ರಿ. ಹುಲಿವೋ ಏನೋ ನಾಯಿವೋ ಒಂದು ಭೀ ಗೊತ್ತಾಗಲ್ಲಾಗ್ಯದ. ನಿಮ್ಗೆ ಏನ್ರ ಗೊತ್ತಾಗಿತ್ತಂದ್ರೆ ಕಮೆಂಟ್ ಮಾಡ್ರಿ ಏನಂತ.
ಈಗ ಸದ್ಯಕ್ಕೆ ಟೇಕ್ ಆಫ್ ಆತದ್ರಿ. 10 ಮಿನಿಟ್ ಆಯ್ತು ವೇಟಿಂಗ್ ಮಾಡತ್ತಿದೆವು. ಯಾಕಂದ್ರೆ ಒಂದ್ರ ಹಿಂದೆ ಒಂದು, ಒಂದ್ರ ಹಿಂದೆ ಒಂದು ಪಾಳಿಗತ್ ನಿಂತವ್ರಿ. ಈಗ ನಮ್ದ್ರಿಂದ ನಾಲ್ಕೈದು ಪಾಳಿಗತ್ ನಿಂತವ್ರಿ. ಹಂಗೆ ಹಾರ್ದ್ರಪ್ಲೆ ಒಂದ್ರ ಹಿಂದೆ ಒಂದು ಹಾರ್ತಾವ. ಈಗ ನೋಡ್ಬೋದು ನೀವು, ಈ ವಿಡಿಯೋನಾಗ ಕಾಣ್ತಾವ್ರಿ. ಅಲ್ಲಿ ತೋರಿಸ್ತೀನಿ ನಿಮ್ಗೆ. ನಮ್ಮದು ರನ್ನಿಂಗ್ ಚಾಲೂ ಐತಿ, ಈಗೇನು ಟೇಕ್ ಆಫ್ ಆಗ್ತದ. ಬೆಂಗಳೂರು ಏರ್ಪೋರ್ಟ್ ರೀ ಇದು. ಪೂರ ಟೇಕ್ ಆಫ್ ಆಗೋದೆಲ್ಲ ನೋಡ್ರಿ. ಆ ಕಡೆ ಒಂದು ವಿಮಾನ ಹೊಂಟದ ನೋಡ್ರಿ. ಅದು ಬಂದೀಗ ನಮ್ಮ ಹಿಂದಲ್ಲಿ ಫಾಳಿಗೆ ನಿಂದಿರ್ತದ್ದು. ಈಗ ಇದ್ರಕ್ಕಿಂತ ಮುಂದೆ ಎರಡು ನಿಂತವ್ರಿ ಆಲ್ರೆಡಿ. ಈಗ ಇಲ್ಲಿ ಒಂದು ನಿಂತದ್ರಿ, ನೆಕ್ಸ್ಟ್ ಇನ್ನೊಂದು ಅದ ನೋಡ್ರಿ. ಈಗ ಈ ಥರ ಇಲ್ಲಿ ಪಾಳಿಗೆ ಹಚ್ಚಿ ನಿಂದಿರ್ತಾವ್ರಿ. ಈಗೇನು ಹಾರ್ ಬಿಡ್ತದೆ ನಮ್ಮದು ಮ್ಯಾಗ. ಓಹ್, ಟೇಕ್ ಆಫ್ ಚಾಲು ಆಯ್ತು ರೀ. ಮ್ಯಾಗ ಹೋಯ್ತು, ಆಯ್ತು. ಬಾಯ್ ಬಾಯ್ ಬೆಂಗಳೂರು. ಟೇಕ್ ಆಫ್ ಆಯ್ತು ನೋಡ್ರಿ. ಹೆಂಗೆ ಕಾಣುತ್ತೆ ಮ್ಯಾಗಿನ ನಜಾರ. ಕುಂತ್ ನೋಡೋಕೆ ಒಂದು ಫೀಲ್, ಆ ಫೀಲೇ ಬೇರೆ ಅದ ರೀ. ವಿಂಡೋ ಸೀಟಿಗೆ ಕೂತಿ ನೋಡಂತದಲ್ಲ. ನೋಡ್ರಿ ಬೆಂಗಳೂರು ಹೆಂಗೆ ಕಾಣ್ತದಂದು. ಇನ್ನೊಂದು ಸ್ವಲ್ಪ ಮ್ಯಾಗ ಹೋಯ್ತು ಪೂರಾ ನೀರೇ ಕಾಣ್ತಾವ, ಏನು ನೋಡೋಕ್ಕಾಗಲ್ಲ ರೀ. ನೋಡ್ರಿ, ಮ್ಯಾಗ ಹಾರಿದ ಮೇಲೆ ಹೊಸ ಮಂದಿ ಗುಂಗು ಬಡ್ದವ್ರಂಗೆ ಹೆಂಗೆ ಕೂತಾರ. ಮ್ಯಾಗ ಹೋದ್ರಪ್ಲೆ ನೆಟ್ವರ್ಕ್ ಇಲ್ಲ, ಏನಿಲ್ಲ. ಅದಕ್ಕೆ ನಾವು ಅಲ್ಲೇ ಸೀಟಿಗೆ ಹತ್ತಿ ಟಿವಿ ಒಳಗೆ ನೋಡ್ಕೋತ ಕೂತೀವಿ, ಫ್ಲೈಟ್ ಯಾಕಡೆ ಹೋಗ್ತದ, ಹೆಂಗೆ ಹೋಗ್ತದ. ಇದು ನೋಡ್ರಿ ಮಸ್ಕಟ್. 3 ತಾಸಿನ ಜರ್ನಿ ಅದ ರೀ ನಮ್ಮದು. ನೋಡ್ರಿ, ಸಮುದ್ರ ದಾಟಿ ಹೋಗ್ಬೇಕು ಆ ಕಡೆ ಮಸ್ಕಟ್, ಒಮನ್. ಇಲ್ಲಿ ಬೆಂಗಳೂರ್ಲಿಂದ ಈಗ ಟೇಕ್ ಆಫ್ ಆಗ್ಯದ ರೀ. ನೋಡ್ರಿ, ಮುಂಬೈ, ಚೆನ್ನೈ ಎಲ್ಲ ಕಾಣ್ತದೆ. ಮ್ಯಾಗಿಂದು ನಮ್ಮದು ಮ್ಯಾಪ್ ಹೆಂಗೆ ಕಾಣ್ತದೆ ನೋಡ್ರಿ ಈ ಥರ. ನಾ ಫ್ಲೈಟ್ನಾಗ ಮೀನುದ ಊಟ ಆರ್ಡ್ರ್ ಮಾಡಿದ್ರಿ, ಬಂದದ್ರಿ ನಮ್ದು ಊಟ. ಈ ಥರ ನಮ್ಮ ಸೀಟಿಗೆ ಬಂದು ಕೊಡ್ತಾರೆ ರೀ ಊಟ. ಈ ಥರ ಇರ್ತದೆ ನೋಡ್ರಿ. ಪೂರಾ ಮ್ಯಾಗ ಹೋದ್ಮೇಲೆ ಕೆಳಗೆ ಹೆಂಗೆ ಕಾಣ್ತದಂದು. ಕೆಳಗೆ ಪೂರಾ ಮೋಡ ಎಲ್ಲ ಕೆಳಗೆ ಕಾಣ್ತದೆ ರೀ. ಮತ್ತೆಲ್ಲ ಹೊಟ್ಟೆ ತುಂಬ ತಿಂದು ಮತ್ತೆ ಕೈ ಆಡ್ಸ್ಕೊತ ಕೂತೇವ್ರಿ. ಭೂಮಿಗೆ ತಿರ್ಗಸಕತ್ತಿದ ಕೆಲಸ ಇರ್ಲಾರ್ದಕ್ಕೆ. ನೋಡ್ರಿ, ಈ ಸೈಡೆಲ್ಲ ಬೆಳಕಿದ್ರೆ ಈ ಸೈಡ್ ಕತ್ತಲೆ ಇರ್ತದೆ. ಹಿಂಗದ ನಮ್ಮ ಪೃಥ್ವಿ, ನಮ್ಮ ಭೂಮಿ ಹಿಂಗೆ ತಿರ್ಗಿಸ್ಬಿಟ್ಟಿವ.